ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತು ಮಧ್ಯಾಹ್ನದಿಂದ ನಾವು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ವಿ. ಕೆಲವೊಂದೆರಡು ರೆಸಿಪೀಸ್ನ ತೋರಿಸ್ತೀನಿ ನಾನು ಇವತ್ತು. ಮಧ್ಯಾಹ್ನಕ್ಕೆ ನಾವು ನೂಡಲ್ಸ್ನ ಮಾಡೋಣ ಅಂತ ಮಾಡ್ತಾಯಿದ್ದೆ. ಮಕ್ಕಳೆಲ್ಲ ಮನೆಯಲ್ಲೇ ಇದ್ದು, ಇವತ್ತು ರಜಾ ಇತ್ತು, ಸಂಡೇ ಆಗಿರೋದ್ರಿಂದ ಅಂತ. ನೂಡಲ್ಸ್ಗೆ ಫಸ್ಟು ಒಂದು ಪಾತ್ರೆಗೆ ನಾವು ನೀರನ್ನ ಬಿಸಿ ಮಾಡೋಕೆ ಇಟ್ಕೋಬೇಕು. ನೀರು ಕಾದ್ಮೇಲೆ ನಮ್ಮ ಹತ್ರ ಇರೋ ನೂಡಲ್ಸ್ನ ಹಾಕಬೇಕು. ಅದು ಹಾಕಿ ಚೆನ್ನಾಗಿ ಬೇಯಬೇಕು. ಅದು ಬೇಗನೆ ಬೇಯುತ್ತೆ. ನಾವು ಒಂದು ನೂಡಲ್ಸ್ನ ಮೇಲ್ಗಡೆ ಎತ್ತಿ ಕಟ್ ಮಾಡಿದ್ರೆ ಅದು ಕಟ್ಟಾಗ್ಬಿಡುತ್ತೆ ಕೈಯಲ್ಲಿ. ಅಷ್ಟು ಬೆಂದಿದೆ ಬೆಂದಿದೆ ಅಂತ ಅರ್ಥ. ಅದನ್ನು ನೀರು ಸಪ್ರೇಟು ಮತ್ತು ನೂಡಲ್ಸ್ ಸಪ್ರೇಟ್ನ ಮಾಡಿ ಸ್ವಲ್ಪ ಎಣ್ಣೆನ ಹಾಕಿ ಅದನ್ನು ಚೆನ್ನಾಗಿ ಆರಿಸ್ಕೋಬೇಕು. ಆವಾಗ ಮುದ್ದೆ ಥರ ಆಗಲ್ಲ ಅದು ಅಂತ, ಇಲ್ಲಾಂದರೆ ಮುದ್ದೆ ಥರ ಆಗ್ಬಿಡುತ್ತೆ ಮಾಡುವಾಗ ಅಂತ. ಅದಾದಮೇಲೆ ಒಂದು ಕಡಾಯಿಗೆ ಎಣ್ಣೆ ಬಿಸಿ ಮಾಡೋಕೆ ಇಟ್ಕೊಂಡು ನಾನು ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಕ್ಯಾರೆಟು, ಬೀನಿಸು ಮತ್ತು ಕ್ಯಾಬೇಜ್ ಇರುತ್ತಲ್ಲ ಕೋಸು, ಅದನ್ನೆಲ್ಲ ಹಾಕೋಬೋದು. ಕ್ಯಾಪ್ಸಿಕಮ್ ಎಲ್ಲ ತುಂಬಾ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಮೊಟ್ಟೆ ಎಲ್ಲ ಫ್ರೈ ಆದಮೇಲೆ ನಾವು ಬೇಯಿಸ್ಕೊಂಡಿದ್ವಲ್ಲ ನೂಡಲ್ಸು, ಅದನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅದಾದಮೇಲೆ ನಾನು ರೆಡ್ ಚಿಲ್ಲಿ ಪೌಡರ್ ಹಾಕ್ತಾಯಿದ್ದೀನಿ, ಗರಂ ಮಸಾಲ, ಪೆಪ್ಪರ್ ಪೌಡರು, ಪೆಪ್ಪರ್ ಪೌಡರೇ ತುಂಬ ಇಂಪಾರ್ಟೆಂಟು, ಸ್ವಲ್ಪ ಧನಿಯಾ ಪೌಡರು, ಹಾಗೆ ನಾನು ಡಾರ್ಕ್ ಸೋಯಾ ಸಾಸ್ ಹಾಕ್ತಾಯಿದ್ದೀನಿ. ಸೋಯಾ ಸಾಸ್ ಆದಮೇಲೆ ಬೇಕಾದರೆ ವೆನಿಗರ್ ಕೂಡ ನೀವಿದ್ದರೆ ಹಾಕೋಬೋದು, ಇಲ್ಲ ಅಂದರೆ ಬೇಡ. ಆದಮೇಲೆ ಚೆನ್ನಾಗಿ ನಾವು ಮಸಾಲೆ ಎಲ್ಲ ನೂಡಲ್ಸ್ಗೆ ಮಿಕ್ಸ್ ಆಗೋ ಥರ, ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು. ಇದು ಸುಮಾರು ನಮ್ಮಪ್ಪ ಇಲ್ಲಾಂದರೆ ಒಂದು 20-22 ವರ್ಷದಿಂದನೂ, ನಾವು 6th standard ಇದ್ವಿ ಅನ್ಸುತ್ತೆ, ಇನ್ನೂ ಚಿಕ್ಕ ಮಕ್ಕಳಿದ್ದಾಗಿಂದನೂ ನಮ್ಮಪ್ಪ ಇದೇ ಬಿಸ್ನೆಸ್ ಮಾಡ್ತಾಯಿದ್ದಿದ್ದು, ಎಗ್ ರೈಸು ನೂಡಲ್ಸ್ ಎಲ್ಲ. ಹಾಗಾಗಿ ನಾವು ಇದನ್ನೆಲ್ಲ ತುಂಬಾ ಚೆನ್ನಾಗಿ ಮಾಡ್ತಿದ್ದೀವಿ. ಎಷ್ಟು ವರ್ಷದಿಂದ ನಮ್ಮಪ್ಪ ತಿನ್ಸ್ಕೊಂಡೇ ಬಂದಿದ್ದಾರೆ ಇದನ್ನೆಲ್ಲ. ಹಾಗಾಗಿ ನಾನು ಇವತ್ತು ಮನೇಲಿ ಮಾಡಿದೆ, ನಿಮಗೂ ಶೇರ್ ಮಾಡೋಣ ಅಂತ ಮಾಡಿದೆ. ಇದು ಬೆಳಗ್ಗೆ ಟಿಫನ್ಗೆ ನಾನು ಮಾಡಿದ್ದು, ವಿತೌಟ್ ಅಂದರೆ ತೆಂಗಿನಕಾಯಿ ಇಲ್ಲದೇ ಚಟ್ನಿ ಮಾಡಿದ್ದು. ಒಂದು ಕಪ್ಪು ಸಮ ಪ್ರಮಾಣದಲ್ಲಿ 1 ಕಪ್ ಕಡಲೆ, 1 ಕಪ್ ಕಡಲೆ ಬೀಜ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಜೀರಿಗೆ, ಒಂದೇ ಒಂದು ಚೂರು ಹುಣಸೆಹಣ್ಣು ಹಾಕಿ ನೀರು ಹಾಕೊಂಡು ರುಬ್ಕೊಂಡ್ರೆ ತೆಂಗಿನಕಾಯಿ ಚಟ್ನಿ ಥರನೇ ಬರುತ್ತೆ. ಸಖತ್ ಟೇಸ್ಟಾಗಿರುತ್ತೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಅದಾದಮೇಲೆ ನಾನು ಸ್ವಲ್ಪ ದೋಸೆ ಹಿಟ್ಟು ಮಿಕ್ಕಿತ್ತಂತ ನೈಟ್ ನೆನೆಸಿರೋ ಹೆಸ್ರು ಕಾಳನ್ನ ಹಾಕಿ, ಹೆಸ್ರು ಕಾಳನ್ನ ರುಬ್ಬಿಟ್ಕೊಂಡು ದೋಸೆ ಹಿಟ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೆ. ಮಕ್ಕಳಿಗೆ ಪ್ರೋಟೀನು ಸಿಕ್ದಂಗೆ ಆಗುತ್ತೆ. ಕೆಲವು ಮಕ್ಕಳು ಹೆಸ್ರು ಕಾಳು ತಿನ್ನಲ್ಲ. ನಮ್ಮನೆ ಒಂದು ಚೋಟ ಚಾಂಪಿಯನ್ ಇದೆ, ಅದು ಹೆಸ್ರು ಕಾಳೆಲ್ಲ ತಿನ್ನಲ್ಲ, ಅದಕ್ಕೋಸ್ಕರನೇ ಈ ಥರ ಮಾಡ್ತಾ ಇರ್ತೀವಿ. ಅದಾದಮೇಲೆ ಹೆಂಚು ಕಾಯೋಕ್ಕಿಟ್ಟು, ಹೆಂಚು ಕಾದ್ಮೇಲೆ ನಾವೇನು ದೋಸೆ ಬ್ಯಾಟರ್ನ ರೆಡಿ ಮಾಡ್ಕೊಂಡಿದ್ವಲ್ಲ, ಆ ದೋಸೆನ ಹಾಕಿ ಸ್ವಲ್ಪ ಮೇಲ್ಗಡೆ ತುಪ್ಪ ಅಥವಾ ಎಣ್ಣೆನ ಹಾಕಿ ಎರಡು ಕಡೆನೂ ರೋಸ್ಟ್ ಮಾಡಿಕೊಂಡ್ರೆ ಕ್ರಿಸ್ಪಿಯಾಗಿ ಗರಿ ಗರಿಯಾದ ಹೆಸ್ರು ಕಾಳು ದೋಸೆ ರೆಡಿ ಆಗುತ್ತೆ. ಹಾಗೆ ಸ್ನ್ಯಾಕ್ಸ್ಗೆ ಅಂತ ಅಂದ್ಬಿಟ್ಟು ಮ್ಯಾಂಗೋ ಜ್ಯೂಸನ್ನ ಮಾಡ್ತಾಯಿದ್ದಿದ್ದು. ಒಂದೆರಡು ಮ್ಯಾಂಗೋ ಹಣ್ಣನ್ನು ಹಾಕಿ ಸಿಪ್ಪೆ ತೆಗೆದು, ಅದಾದಮೇಲೆ ಒಂದು ವೆನಿಲ್ಲಾ ಐಸ್ ಕ್ರೀಮು ಮತ್ತು ಸ್ವಲ್ಪ ಸಕ್ಕರೆ ಹಾಕಿ ಹಾಲು ಹಾಕಿ ಮಿಕ್ಸಿಲಿ ರುಬ್ಬಿದ್ರೆ ಮ್ಯಾಂಗೋ ಜ್ಯೂಸ್ ಕೂಡ ರೆಡಿ ಆಗುತ್ತೆ. ಮೇಲೆ ಸ್ವಲ್ಪ ಗಾರ್ನಿಷ್ಗೆ ಐಸ್ ಕ್ರೀಮ್ ಹಾಕೋದೇ ರೆಡಿ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್.